ನಾವು ಕಟ್ಟಿದ ಉದ್ದೇಶನೇ ಬೇರೆ. ಕರ್ನಾಟಕದಲ್ಲಿ ಕನ್ನಡವನ್ನ ತಾಯಿ ರೀತಿ ರೂಪದಲ್ಲಿ ನಾವು ನೋಡ್ಬೇಕಾಗ್ತದೆ. ಕರ್ನಾಟಕವನ್ನ ತಾಯಿ ರೂಪದಲ್ಲಿ ನೋಡ್ಬೇಕಾದಾಗ ನಮ್ಮ ಪಕ್ಕದ ಆಂಧ್ರ, ತಮಿಳುನಾಡು, ಕೇರಳ, ಇತರೆ ಭಾಷೆಗಳು, ಮಲಯಾಳಿ ಎಲ್ಲ ಭಾಷೆಗಳನ್ನ ನಾವು ಚಿಕ್ಕಪ್ಪ, ದೊಡ್ಡಮ್ಮ, ಅತ್ತೆ ತರ ನೋಡ್ಬೇಕಾಗ್ತದೆ. ನಾನು ಯಾಕೆ ಈ ವಿಷಯ ನಿಮ್ಮ ಹತ್ರ ನೇರವಾಗಿ ವಿಷಯಕ್ಕೆ ಬರ್ತಾ ಇದ್ದೀನಿ ಅಂದ್ರೆ, ಸಮಯದ ಅಭಾವನು ಮತ್ತೆ ನೀವು ಕೂತಿರೋರು ಬಹಳ ಹೊತ್ತಿಂದ ತಾಳ್ಮೆಯಿಂದ ಕೂತಿದ್ರಿ. ಎಷ್ಟು ಸಮಯ ತಗೊಳ್ಳೋದು ನಿಮ್ಮನ್ನು ತಾಳ್ಮೆಯಿಂದ ಕೂರ್ಸೋದಕ್ಕೆ? ನಿಮಗೆ ಪ್ರಶಸ್ತಿಗಳು ಬೇಕು, ನಿಮಗೆ ವಿಷಯನೂ ಗೊತ್ತಾಗ್ಬೇಕು, ಪ್ರಶಸ್ತಿಗಳು ಬೇಕು. ಇದು ಬಿಟ್ಟರೆ ಬೇರೆ ನಿಮ್ಗೆ ಏನು ಇಲ್ಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಕ್ಕಿಲ್ಲ. ಇದು ರಾಜಕೀಯದ ಕಾರ್ಯಕ್ರಮನೂ ಅಲ್ಲ. ಇದು ಯಾವುದೋ ರಾಜಕಾರಣಿಗಳು ಏನೋ ರಾಜಕೀಯದ ಮಾತುಗಳನ್ನ ಆಡ್ತಕ್ಕಂಥ ಮಾತುಗಳ ವೇದಿಕೆ ಅಲ್ಲ ಇದು. ಆದ್ರೆ ಒಂದು ಸತ್ಯ ತಿಳ್ಕೊಬೇಕು ನಾವು, ಕರ್ನಾಟಕದಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳಿಗೆ ಕನ್ನಡ ಇದು ಕನ್ನಡ ಮೀಡಿಯಂ ಓದೋ ನಾವೆಲ್ಲ ಐದನೇ ಕ್ಲಾಸ್ ಮೇಲೆ ಎ ಬಿ ಸಿ ಡಿ ಕಲ್ತು ಒಂದನೇ ಕ್ಲಾಸಿಂದ ಎ ಬಿ ಸಿ ಡಿ ಕಲಿಸ್ಬೇಕು ಅಂತಕ್ಕಂಥ ಒಂದು ಹೋರಾಟನ ಸರ್ಕಾರ ಆದೇಶ ಮಾಡ್ತಾರೆ. ಕರ್ನಾಟಕ ರಕ್ಷಣಾ ವೇದಿಕೆಗಳಂತವರು, ಸಾಹಿತಿಗಳು, ಚಂದ್ರಶೇಖರ್ ಪಾಟೀಲ್ ಅಂತ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಹಾ ಅಧ್ಯಕ್ಷರಾಗಿದ್ದಂಥವರು ಎಲ್ಲರೂ ಬೀದಿಗೆ ಬೀದಿಗಿಳಿದು ಹೋರಾಟ ಮಾಡ್ಬಿಟ್ರು. ಕನ್ನಡ ಶಾಲೆ ಮಕ್ಕಳಿಗೆ ಇಂಗ್ಲಿಷ್ ಹೇಳ್ಕೊಟ್ಬಿಟ್ರೆ ಕನ್ನಡ ಮಕ್ಕಳಿಗೆ ಕರ್ನಾಟಕದಲ್ಲಿ ಕನ್ನಡ ಹೋಗ್ಬಿಡುತ್ತೆ, ಮತ್ತೆ ನಾವು ಉಳಿಯಕ್ ಸಾಧ್ಯ ಇಲ್ಲ ಅಂತಕ್ಕಂಥ ಹೋರಾಟಗಳು ಮಾಡ್ತಾರೆ. ಅವತ್ತು ಕರ್ನಾಟಕ ರಕ್ಷಣಾ ಸಮಿತಿ ರಾಜ್ಯಾದ್ಯಂತ ಹೋರಾಟ ಮಾಡಿದ್ದು ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳಿಗೆ ಇಂಗ್ಲಿಷ್ ಹೇಳ್ಕೊಡೋದಾದ್ರೆ, ಇಂಗ್ಲಿಷು ಕರ್ನಾಟಕದಲ್ಲಿ ಪ್ರಭಾವ ಬೀರೋದಾದ್ರೆ, ಖಾಸಗಿ ಶಾಲೆಯಲ್ಲಿ ಓದೋ ಮಕ್ಕಳು ಕನ್ನಡ ಒಂದು ಪದಾನೂ ಕಲಿಯಲ್ಲ ಅವರು. ಅವ್ರಿಗೆ ಕನ್ನಡ ಹೇಳ್ಕೊಡಿ ಅಂತ ಒಂದು ಮಾತು ಯಾಕೆ ಹೇಳೋದಿಲ್ಲ ನೀವು? ನೀವು ಈ ಹೋರಾಟಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ಕನ್ನಡಿಗ ಮಕ್ಕಳು, ದಲಿತರ ಮಕ್ಕಳು, ರೈತರ ಮಕ್ಕಳು, ಕೂಲಿಕಾರರ ಮಕ್ಕಳು, ಬಡವರ ಮಕ್ಕಳು, ಸರ್ಕಾರಿ ಶಾಲೆ ಓದೋ ಮಕ್ಕಳಿಗೆ ನೀವು ಮೋಸ ಮಾಡ್ತಾ ಇದ್ದೀರಾ. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಇಡ್ತಾ ಇದ್ದೀರಾ. ಕರ್ನಾಟಕದಲ್ಲಿ ಕನ್ನಡ ಅಂತಕ್ಕಂಥದನ್ನ ತಾಯಿ ಅಂತ ನಾವು ನೋಡ್ಲೇಬೇಕಾಗ್ತದೆ. ತಾಯಿ ಇದ್ದಾಳೆ ಅಂದ ತಕ್ಷಣ ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ, ಅಕ್ಕ, ತಂಗಿ, ಚಿಕ್ಕಮ್ಮ ಅವ್ರನ್ನ ಇವ್ರನ್ನ ನಾವು ದೂರ ತಳ್ಳಕ್ಕಾಗಲ್ಲ, ಮನೆಯಿಂದ ಆಚೆ ಓಡ್ಸಕ್ಕಾಗಲ್ಲ. ಇದು ಯಾಕೆ ನಾವ್ ಹೇಳ್ತೀವಿ ಕರ್ನಾಟಕದಲ್ಲಿ ಕನ್ನಡ ಕಲಿಬೇಕು. ಆದ್ರೆ ಅದ್ರ ಜೊತೆಯಲ್ಲಿ ಇನ್ನೊಂದು ಮಾತು ನಿಮ್ ಗಮನಕ್ಕೆ ತರ್ತೀನಿ. ಕರ್ನಾಟಕದಲ್ಲಿ ಕನ್ನಡ ತಾಯಿ ಆದ್ರೆ ನಮಗೆ ಇಂಗ್ಲೀಷು ಹೆಂಡತಿ ಇದ್ದಾಗೆ. ಯಾಕೆ ಹೆಂಡತಿ ಇದ್ದಾಗೆ ಅಂತಂದ್ರೆ, ಇವತ್ತು ಮೊಬೈಲಲ್ಲಿ ನನ್ಗೆ ಯಾರು ಅಪ್ಪ ಬಿಟ್ರೆ ಬೇರೆ ಬರಲ್ಲ ನನ್ಗೆ. ನಾನು ಕನ್ನಡ ಮೀಡಿಯಮಲ್ಲಿ ಓದ್ದನು, ನನ್ನ ಹೆಸರು ಹಿಂದೆನೇ ಇದೆ ಚೀನಾ ರಾಮು ಅಂತ. ಚೀನಾ ಅಂದ್ರೆ ಕನ್ನಡಿಗ ಅಂತ. ಯಾಕೆ ಕನ್ನಡಿಗ ಆದ ಅಂತಂದ್ರೆ ಕರ್ನಾಟಕದಲ್ಲಿ ಕನ್ನಡನೇ ಕಲಿಬೇಕು, ಕನ್ನಡನೇ ಕಲಿಸ್ಬೇಕು ಅಂತಕ್ಕಂಥ ಒಂದು ವಿಚಾರದಲ್ಲಿ ನಾವು ಬಹಳ ಹೋರಾಟಗಳನ್ನು ಪ್ರಾರಂಭದಿಂದ ಹೈಸ್ಕೂಲ್ ಮಟ್ಟದಿಂದಲೇ ಹೋರಾಟ ಮಾಡ್ಕೊಂಡು ಅವತ್ತಿಂದ ನನ್ನ ಹೆಸರು ಬದಲಾಯಿಸ್ಕೊಂಡಂಥವ್ರು. ಇವತ್ತು ಕರ್ನಾಟಕದಲ್ಲಿ ಕನ್ನಡ ಮೀಡಿಯಮಲ್ಲಿ ಓದೋ ಮಕ್ಕಳಿಗೆ ಇಂಗ್ಲೀಷ್ ಹೇಳ್ಕೊಟ್ಬಿಟ್ರೆ ಇವರಿಗೆ ಲಾಸ್ ಆಗುತ್ತೆ ಸಾಹಿತಿಗಳಿಗೆ, ಇವ್ರಿಗೆ ಲಾಸ್ ಆಗುತ್ತೆ ಹೋರಾಟಗಾರರಿಗೆ. ಇವರು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಚಂದ್ರಶೇಖರ್ ಪಾಟೀಲ್ ಅಂತ ಒಬ್ಬರಿದ್ರು, ಅವರು ಬಹಳ ಉಗ್ರ ಹೋರಾಟ ನಡೆಸಿದ್ರು. ಏ ಕರ್ನಾಟಕದಲ್ಲಿ ಕನ್ನಡ ಹಾಳಾಗಿ ಹೋಗ್ಬಿಡ್ತದೆ, ಕನ್ನಡ ಮುಗಿದೋಗ್ತದೆ, ಇಂಗ್ಲೀಷನ್ನು ಕಲಿಸಬಾರ್ದು ಅಂತಕ್ಕಂಥ ಮಾತುಗಳು. ಆದ್ರೆ ಅವ್ರ ಮಕ್ಕಳು ಎಲ್ಲಿದ್ದಾರೆ? ಅಮೇರಿಕಾದಲ್ಲಿ ಉದ್ಯೋಗ ಮಾಡ್ಕೊಂಡು ಮಕ್ಕಳು ಮೊಮ್ಮಕ್ಕಳು ಅಮೇರಿಕಾದಲ್ಲಿ ಬಿದ್ದವ್ರೆ ಹೋಗಿ. ಅವ್ರದ್ದೇ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಇದೆ, ಅಲ್ಲಿ ಕನ್ನಡ ಹೇಳ್ಕೊಡೋದಿಲ್ಲ. ನಿಮ್ಮ ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಂ ಅಲ್ಲಿ ಓದಿಸ್ಬೋದು. ನಮ್ಮ ಬಡವ್ರ ಮಕ್ಕಳು ಇಂಗ್ಲೀಷ್ ಮೀಡಿಯಂ ಅಲ್ಲಿ ಓದ್ಬಿಟ್ರೆ, ಎ ಬಿ ಸಿ ಡಿ ಕಲ್ತ್ಬಿಟ್ರೆ ನಿಮಗೆ ನಷ್ಟ ಆಗುತ್ತಾ? ಇದು ನಮ್ಮ ಪ್ರಸ್ತಾಪ. ಕರ್ನಾಟಕ ರಕ್ಷಣಾ ಸಮಿತಿ ಹೋರಾಟ ಪ್ರಾರಂಭ ಮಾಡಿರೋದೇ ಒಂದು ವಿರುದ್ಧ ದಿಕ್ಕಿನಲ್ಲಿ.
ಕನ್ನಡ ಚಳವಳಿಗಳು ಮಾಡ್ತೀವಿ ಅಂತ ಹೇಳಿ ರೋಲ್ ಕಾಲ್ ಮಾಡ್ತಾರೆ. ಹೊಟ್ಟೆ ಪಾಡ್ಗಾಗಿ ಏನೇನೋ ಆಟ ಆಡ್ತಾರೆ. ಎಲ್ಲೆಲ್ಲೋ ಹೋಗ್ಬಿಟ್ಟು ಬೋರ್ಡ್ ಯಾವ್ದೋ ಫ್ಯಾಕ್ಟ್ರಿ ಹೋಟ್ಲ್ಗಳ ಮುಂದೆ ಹೋಗಿ ನಿಂತ್ಕೊಂಡು ರೋಲ್ ಕಾಲ್ ಮಾಡ್ಕೊಂಡು ತಿಂಗ್ಳಿಗೆ ಇಷ್ಟು ಅಂತ ವಸೂಲಿ ಮಾಡೋಕೆ ಸಂಘಟನೆಗಳು ಈ ತುಕಡೆ ತುಕಡೆ ಕನ್ನಡ ಸಂಘಟನೆಗಳು ಕೆಲವು ಇದಾವೆ. ಅವ್ರನ್ನ ನಾನು ವಿರೋಧ ಮಾಡಲ್ಲ. ನಿಮ್ಗೆ ಸಣ್ಣ ವಿಚಾರ ಒಂದು ಹೇಳ್ತೀನಿ. ಬೆಂಗಳೂರಿನಲ್ಲಿ ಬಹಳ ದೊಡ್ಡ ಉಗ್ರ ಹೋರಾಟವನ್ನು ನಡೆದೋಯ್ತು. ಮಾಲಾಪೇಶೆ ಅಂತ ಒಂದಿದೆ ಅಲ್ಲಿ ಬೆಂಗಳೂರಲ್ಲಿ. ಮಾಲಾಪೇಶದ ಮೇಲೆ ಇಡೀ ಕನ್ನಡ ಚಳುವಳಿಗಾರರೆಲ್ಲ, ಎಲ್ಲ ಚಳುವಳಿಗಾರರಲ್ಲ, ಒಂದು ಸಂಘಟನೆ ಚಳುವಳಿಗಾರರೆಲ್ಲ ನುಗ್ಗಿಬಿಟ್ರು. ಹೆಣ್ಣು ಮಕ್ಕಳು ಹತ್ತೋದೇನು ಮಾರ, ಅದ್ರ ಮೇಲೆ ಮಾಲ್ ಮೇಲೆ ಹತ್ತಿ ಕುಣಿಯೋದೇನು, ಅಲ್ಲಿ ಹೊಡೆದಾಕೋದೇನು, ಪಾರ್ಟ್ಸ್ ಹೊಡೆಯೋದೇನು ಎಲ್ಲ ಮಾಡಿದ್ರು. ಏನು ಅವ್ರ ಉದ್ದೇಶ ಇತ್ತು ಅಂದ್ರೆ, ಕರ್ನಾಟಕದಲ್ಲಿ ಮಾಲಾಪೇಶೆ ಅಂತಕ್ಕಂಥದ್ದು ಬಹಳ ಒಂದು ದೊಡ್ಡ ಕಂಪನಿ ಅದು. ಅಲ್ಲಿ ಬಂದಿದ್ರಿಂದ ಅಲ್ಲಿ ಕನ್ನಡ ಕನ್ನಡದ ಅಕ್ಷರಗಳಿಲ್ಲ, ಕನ್ನಡದಲ್ಲಿ ಬ ನಾಮಫಲಕಗಳಿಲ್ಲ ಅಂತಕ್ಕಂಥ ಹೋರಾಟ. ಈ ಹೋರಾಟಕ್ಕೆ ಯಾರೋ ಒಬ್ರು ಸ್ಪಾನ್ಸರ್ ಮಾಡಿದ್ರು. ಲೂಲು ಮಾಲ್, ಬೆಂಗಳೂರಿನಲ್ಲಿ ದೊಡ್ಡ ಲೂಲು ಮಾಲ್ ಒಂದಿದೆ, ಅದ್ರ ಮಾಲೀಕರೊಬ್ಬರು ಸ್ಪಾನ್ಸರ್ ಮಾಡಿದ್ರು, ಹೋರಾಟ ಮಾಡ್ರಿ ಇಲ್ಲಿ ಅಂತ. ಯಾಕಂದ್ರೆ ಇವ್ರಿಗೆ ಬಿಸ್ನೆಸ್ ಕಮ್ಮಿ ಆಗ್ತದೆ. ಇಲ್ಲೇ ಓಕ್ಲಿಪುರಮಲ್ಲಿ ಇದೆ ಅದು. ಅದು ಕಮ್ಮಿ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಇವ್ರನ್ನೆಲ್ಲ ಓಡಿಸ್ಬಿಟ್ರು. ಅಲ್ಲಿಗೆ ಓಡಿಸಿದ್ರು. ಓಡಿದ್ರು ಒಂದು ಗುಂಪು, ಪಾಪ ಅಮಾಯಕರು, ಬಡವರು, ಬಗ್ಗರು ಎಲ್ಲರೂ ಕನ್ನಡ ಚಳುವಳಿ, ನಾವು ಕನ್ನಡಿಗರು, ಕನ್ನಡಕ್ಕಾಗಿ ಹೋರಾಟ ಮಾಡ್ತೇವೆ, ನಾವು ಹಂಗ್ ಮಾಡ್ತೇವೆ ಹಿಂಗ್ ಮಾಡ್ತೇವೆ ಅಂತ ಬೀದಿಗೆ ಹಿಡಿದು ಕುಡಿದು ಕುಪ್ಪಳಿಸಿ ಅಲ್ಲಿ ಹೊಡೋದ್ರು, ಜೈಲ್ಗೆ ಹೊಡೋದ್ರು ಎಲ್ಲರೂ. ಭಾಳ ರಕ್ಷಣಾ ವೇದಿಕೆ ನಾರಾಯಣಗೌಡರು ಜೈಲ್ಗೆ ಹಾಕಿದ್ರು, ಬಿಡ್ಲಿಲ್ಲ ಯಾರನ್ನು. ಅದು ಬಿಡದೇ ಇರೋ ಕಾರಣ ಬೇರೆ ಇದೆ. ಅದಕ್ಕೆ ರಾಜಕೀಯವಾಗಿ ವೈಷಮ್ಯ ಕಾಂಗ್ರೆಸ್ ಅಲ್ಲಿ ಇವಾಗಿನ ಸರ್ಕಾರದಲ್ಲಿ ಎರಡು ಗುಂಪುಗಳಿದಾವೆ. ಆ ಎರಡು ಗುಂಪಲ್ಲಿ ಒಂದು ಗುಂಪು ಅದು ಅವ್ರನ್ನ ಜೈಲ್ಗೆ ಹಾಕ್ಸಿದ್ರು, ಮುಖ್ಯಮಂತ್ರಿ ಗುಂಪು. ಇನ್ನೊಂದು ಉಪಮುಖ್ಯಮಂತ್ರಿ ಗುಂಪು ಸಪೋರ್ಟ್ ಕೊಟ್ಟಿತ್ತು. ಇದನ್ನ ನಾನು ರಾಜಕೀಯವಾಗಿ ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ ಮಕ್ಕಳು. ಇವತ್ತು ನೀವು ರಾಜಕೀಯ ಬೇಕಾಗಿಲ್ಲ ನಿಮಗೆ. ನಿಮಗೆ ಬೇಕಾಗಿರ್ತಕ್ಕಂಥದ್ದು ವಿದ್ಯೆ, ನಿಮಗೆ ಬೇಕಾಗಿರ್ತಕ್ಕಂಥದ್ದು ಸಪೋರ್ಟು. ಮತ್ತೆ ಕರ್ನಾಟಕದಲ್ಲಿ ಕನ್ನಡವನ್ನ ತಾಯಿ ತರ ನೋಡ್ಬೇಕಂತ ನಾನು ಹೇಳ್ದಂಗೆ ನೀವು ಕನ್ನಡನ ತಾಯಿ ತರ ನೋಡ್ಬೇಕು. ಇಂಗ್ಲೀಷನ್ನ ಯಥಾವತ್ತಾಗಿ ಕಲೀಲೇಬೇಕು. ಕಲಿದ ಹೋದ್ರೆ ಪ್ರಪಂಚದಲ್ಲಿ ನಾವ್ ಏನ್ ಆಟ ಆಡೋಕ್ಕೂ ಆಗಲ್ಲ. ಇವತ್ತು ಇಡೀ ಬೆಳ್ಳು ತುಡಿ ಬೆಳ್ಳು ತುದಿಗಳಲ್ಲಿದೆ ಇಡೀ ಪ್ರಪಂಚ. ಆನ್ ಮಾಡಿದ್ರೆ ಅಮೆರಿಕ ನೋಡ್ತೀವಿ, ಆನ್ ಮಾಡಿದ್ರೆ ಇಂಗ್ಲೆಂಡ್ ನೋಡ್ತೀವಿ, ಆನ್ ಮಾಡಿದ್ರೆ ರಷ್ಯಾ ನೋಡ್ತೀವಿ. ಎಲ್ಲಿ ಬಟನ್ ಹತ್ತಿದ್ರೆ ಅವೆಲ್ಲ ನಮ್ಮ ಕಣ್ ಮುಂದೆ ಬಂದು ಇಡೀ ಚಿತ್ರಣ ನಮ್ಮ ಕಣ್ ಕಾಣಿಸುತ್ತೆ. ಇದೆಲ್ಲ ಗೊತ್ತಾಗತ್ತೆ ಯಾವತ್ತು ನಮ್ಗೆ? ಇಂಗ್ಲಿಷ್ ಕಲ್ತಿದ್ರೆ ಮಾತ್ರ. ಕಂಪಲ್ಸರಿ ಕರ್ನಾಟಕ ರಕ್ಷಣಾ ಸಮಿತಿ ಘೋಷಣೆ ಮಾಡ್ತಾ ಇದೆ, ಕನ್ನಡ ತಾಯಿ ಆದ್ರೆ ಇಂಗ್ಲೀಷು ಹೆಂಡತಿ ರೂಪದಲ್ಲಿ ನೋಡ್ಬೇಕು, ಹೆಣ್ಮಕ್ಳು ಅದನ್ನ ಗಂಡನ ರೂಪದಲ್ಲಿ ನೋಡ್ಬೇಕು. ಈಗ ಇಲ್ಲಿ ಯಾಕಂದ್ರೆ ಹೆಣ್ಮಕ್ಳು ಜಾಸ್ತಿ ಇದೆ, ಎಲ್ರಿಗೂ ಹೆಂಡತಿ ಆಗಾಗ್ತದೆ. ಗಂಡು ಮಕ್ಳಿಗೆ ಹೆಂಡತಿ ಆಗ್ಬೋದು, ಗಂಡ ಹೆಣ್ಮಕ್ಳಿಗೆ ಗಂಡನ ರೂಪದಲ್ಲೇ ನೋಡ್ಬೇಕು ಅವನ್ನ. ಯಾಕಂದ್ರೆ ಒಂದ್ಸರಿ ಮದುವೆ ಆದ್ರೆ ಜೀವನದಲ್ಲಿ ಬಿಡಿ ಬಿಡೋಂಗಿಲ್ಲ ನೀವು ಅವ್ರನ್ನ. ಪರ್ಮನೆಂಟ್ ಆಗಿ ಅದು ಇರಲೇಬೇಕು ಇಂಗ್ಲೀಷು. ಇಂಗ್ಲೀಷ್ ಕಲ್ತ್ರೆ ಮಾತ್ರ ನೀವು ಉದ್ಯೋಗ ಮಾಡೋಕೆ ಸಾಧ್ಯ, ನೀವೇನ್ ಬೇಕಾದ್ರೂ ಮಾಡ್ಬೋದು. ಅದಕ್ಕೆ ನಾನು ನಿಮ್ಗೊಂದು ದೊಡ್ಡ ಸಲಹೆ ಕೊಡ್ತೇನೆ, ಸಣ್ಣ ಸಲಹೆ ಅಂತಾನೆ ತಿಳ್ಕೊಳ್ಳಿ, ದೊಡ್ಡ ಸಲಹೆ ಅಂತ ತಿಳ್ಕೊಳ್ಳಿ. ಇವತ್ತೇನು ನೀವು ಕನ್ನಡ ಮೀಡಿಯಮಲ್ಲಿ ಓದಿದ್ರು, ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ್ರು, ಇಷ್ಟು ಪ್ರತಿಭಾವಂತ ಪ್ರತಿಭಾ ಪುರಸ್ಕಾರಕ್ಕೆ ಅರ್ಹರಾಗಿ ಒಳ್ಳೆ ಮಾರ್ಕ್ಸ್ ತಗೊಂಡು ಎಂಬತ್ತು ತೊಂಬತ್ತು ಈ ಥರ ದೊಡ್ಡ ಮಾರ್ಕ್ಸನ್ನು ತಗೊಂಡು ಇಲ್ಲಿ ಬಂದು ಕೂತಿದ್ದೀರಿ, ಸನ್ಮಾನ ತಗೊಳ್ತಾ ಇರೋದನ್ನ ನೋಡೋದಕ್ಕೆ ತಾಯಿಗಳು ಬಂದಿದ್ದಾರೆ ಇಲ್ಲಿ. ಅವರಿಗೆಲ್ಲ ನಾನು ಒಂದು ಕಿವಿ ಮಾತು ಹೇಳೋದು, ನೀವೆಲ್ಲರೂ I A S exam ಬರೆಯೋದಕ್ಕೆ ಪ್ರಯತ್ನ ಮಾಡಿ. I A S exam ಬರೀಲೇಬೇಕು ನೀವು, ಪ್ರಯತ್ನ ಮಾಡಿ, ಯಾವ ಕಷ್ಟನೂ ಇಲ್ಲ. ಏನು ಗೊತ್ತಿಲ್ಲದೆ ಇರೋರು ಇವತ್ತು I A S ಮಾಡ್ಕೊಂಡಿದ್ದಾರೆ. ಇವತ್ತು ಕನ್ನಡ ಮೀಡಿಯಮಲ್ಲಿ ಓದಿರೋ ಮಕ್ಕಳು ಈ ಕನ್ನಡದಲ್ಲೇ I A S ಬರೀರಿ, ಇಂಗ್ಲೀಷ್ ಮೀಡಿಯಂ ಓದಿರೋ ಮಕ್ಕಳು ಇಂಗ್ಲೀಷಲ್ಲಿ I A S ಬರೀರಿ. I A S ಪ್ರಯತ್ನ ಮಾಡಿ. ನೀವು ಹಿಮಾಲಯ ಪರ್ವತ ಹತ್ತಬೇಕು ಅನ್ನೋ ಪ್ರಯತ್ನ ಮಾಡಿ. ಹಿಮಾಲಯ ಪರ್ವತ ಹತ್ತಲಿಲ್ಲ ಅಂದ್ರೆ ನಂದಿ ಬೆಟ್ಟಕ್ಕಾದ್ರೂ ಹತ್ಬೋದು. ನಂದಿ ಬೆಟ್ಟನೂ ಹತ್ತಕ್ಕಾಗಿಲ್ಲ ಅಂದ್ರೆ ಅಂತರಗಂಗೆ ಬೆಟ್ಟನೂ ಹತ್ಬೋದು.
ನೀವು ಪ್ರಯತ್ನ ಮಾಡೋದು ಪ್ರಯತ್ನ ಮಾಡಿ. ಇವತ್ತು ನಿಮ್ಮ ಪ್ರಯತ್ನ ಇಡೀ ಪ್ರಪಂಚದಲ್ಲಿ I A S ಅಂತಕ್ಕಂಥ ಒಂದು ದೊಡ್ಡ ಶಕ್ತಿ ಅದು. I A S ಬರೆಯತಕ್ಕಂಥ ಒಂದು ತಾ ನಿಮ್ಮ ತಲೆಯಲ್ಲಿ ಯಾವುದೋ ಕ್ಲರ್ಕ್ ಆಗಬೇಕು, ಯಾವುದೋ ಬ್ಯಾಂಕಲ್ಲಿ ಕೆಲಸ ಮಾಡಬೇಕು, ಇನ್ನೊಂದು ಕಡೆ ಕೆಲಸ, ಅದು ಆಮೇಲೆ ನೋಡ್ಕೊಳ್ಳೋಣ, ಲಾಸ್ಟಲ್ಲಿ ಏನು ಸಿಗಲ್ಲ ಅಂದ್ರೆ ಅದಕ್ಕೆ ಹೋದ್ವಿ. ಆದ್ರೆ I A S ಬರೀಬೇಕು ನಾನು. I A S ಅಂದ್ರೆ ದೇಶದ ಆಡಳಿತ ನಿಮ್ಮ ಕೈಗೆ ಬರಬೇಕು. ದೇಶದ ಆಡಳಿತ ನಿಮ್ಮ ಕೈಯಲ್ಲಿ ಇರಬೇಕಾದ್ರೆ ನೀವು ಸಮಾಜಕ್ಕೆ ಒಂದು ಮಾರ್ಗ.